ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಶನಿವಾರಗಳಂದು ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ತಿಳ್ಕೊಳ್ಳೋಣ. ಬಹಳ ವಿಶೇಷವಾಗಿ ನಮ್ಮ ವಿಡಿಯೋದ ಕೊನೆಯಲ್ಲಿ ನಿಮಗೆ ತಿಳಿಸ್ತಕ್ಕಂಥ ಮಹತ್ವಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಲೇ ಇದ್ದೇನೆ. ಖಂಡಿತ ಅದರಿಂದ ನಿಮಗೆ ಬಹಳಷ್ಟು ಉಪಯೋಗವಾಗಿರ್ತಕ್ಕಂಥ ಮಾಹಿತಿ ಸಿಗ್ತಾ ಇದೆ ನಾನು ಭಾವಿಸ್ಕೊಳ್ತಾ ಇದ್ದೇನೆ. ಖಂಡಿತ ಇದರಿಂದ ಬಹಳಷ್ಟು ಜನ ನನಗೆ ಕಾಲ್ ಮಾಡಿ, ಗುರುಗಳೇ ನಿಮ್ಮ ಅತ್ಯಂತ ಸರಳವಾಗಿರ್ತಕ್ಕಂಥ ಈ ಪರಿಹಾರಗಳು ನಮಗೆ ಅತ್ಯಂತ ಒಳ್ಳೆಯ ಒಂದು ಕಾಲವನ್ನು ತರ್ತಾ ಇದೆ ಅಂತಕ್ಕಂಥ ಮಾತನ್ನು ಕೇಳ್ತಾ ಇದ್ದೇನೆ. ತುಂಬ ಸಂತೋಷ. ಸ್ನೇಹಿತರೆ, ಶನಿವಾರಗಳಂದು ನಾನು ಈಗ ಹೇಳ್ತಕ್ಕಂಥ ಮಾಹಿತಿ ವಿಶೇಷ ಕೊನೆಯಲ್ಲಿ ವ್ಯಾಪಾರದ ಸ್ಥಳದಲ್ಲಿ ಕಣ್ದೃಷ್ಟಿ ಹಾಗೆ ವ್ಯಾಪಾರ ಅಭಿವೃದ್ಧಿಗೋಸ್ಕರ ಈ ಸರಳವಾಗಿರ್ತಕ್ಕಂಥ ವಿಧಾನವನ್ನು ಹಾಗೆ ಸರಳವಾಗಿರ್ತಕ್ಕಂಥ ಈ ವಸ್ತುವನ್ನು ಇಡೋದ್ರಿಂದ ಅತ್ಯಂತವಾಗಿ ಕೆಟ್ಟ ದೃಷ್ಟಿಯಿಂದ ಪಾರಾಗಿ ತದನಂತರ ಬಿಸ್ನೆಸ್ ಅಭಿವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ವಾಸ್ತುವಿನ ಪ್ರಕಾರ ಕೊಡ್ತಕ್ಕಂಥದ್ದು ಭಾಳ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇದನ್ನು ಆ ಅಂಗಡಿಯಲ್ಲಿ ಇಡೋದ್ರಿಂದ ಖಂಡಿತವಾಗಿ ಶುಭ ಆಗ್ತಕ್ಕಂಥದ್ದು ಬರುತ್ತೆ. ನೋಡೋಣ, ಮೊದಲು ಈ ದಿನದ ಮಹತ್ವ ಅಂದರೆ ಈ ದಿನದ ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ರಾಶಿ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯವನ್ನು ಮಾಡೋಣ. ಶನಿವಾರಗಳಂದು ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ ಇರ್ತಕ್ಕಂಥ ಸಮಯ, ಶೋಭನ ಯೋಗ ಇರ್ತಕ್ಕಂಥದ್ದು, ಹಾಗೆ ಕೌಳವಾಗೆ ತೈತುಲಕರಣ ಇರ್ತಕ್ಕಂಥ ಸಮಯ. ಚಂದ್ರ ರೇವತಿ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನಾವು ವೀಕ್ಷಣೆಯನ್ನು ಮಾಡೋದಾದ್ರೆ ರಾಹುಕಾಲ ಬೆಳಗ್ಗೆ 9:08 10:49 yamaganda kala ಮಧ್ಯಾಹ್ನ 2:12 3:53 ಗುಳಿಕ ಕಾಲ ಬೆಳಗ್ಗೆ 5:45 7:27. ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋಣ. ದುಷ್ಟ ಮುಹೂರ್ತ ಬೆಳಗ್ಗೆ 5:26 6:21 ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುಯೋಗವನ್ನು ವೀಕ್ಷಣೆಯನ್ನು ಮಾಡೋದಾದ್ರೆ ಬೆಳಗ್ಗೆ 11:56 12:52 ಮಧ್ಯಾಹ್ನದವರೆಗೂ ಕೂಡ ಉತ್ತಮ ಸಮಯವಲ್ಲ. ಸ್ನೇಹಿತರೆ, ಚಂದ್ರ ರೇವತಿ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ನೋಡಿ, ಧೈರ್ಯದಿಂದ ಇವತ್ತಿನ ಕಾರ್ಯಗಳನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ನಿಮ್ಮ ಕೋರ್ಟ್ ಕಚೇರಿಯ ವಿಚಾರ ಆಗಿರ್ಬೋದು ಅಥವಾ ಹಣಕಾಸಿನ ವಿಚಾರಗಳಾಗಿರ್ಬೋದು, ಒಂದು ರೀತಿಯಾಗಿ ಸಂಧಾನದ ಮೂಲಕ ಬಗೆಹರಿತಕ್ಕಂಥ ಸನ್ನಿವೇಶಗಳು ಬರ್ತದೆ. ಯಾವುದೇ ಆದಂಥ ಜಮೀನಿನ ವಿಚಾರ ಮತ್ತೊಂದಾಗಿರ್ಬೋದು, ಈ ಒಂದು ಸರಳವಾಗಿರ್ತಕ್ಕಂಥ ಪರಿಹಾರಗಳಿಂದ ನಿಮಗೆ ಖಂಡಿತ ಈ ಒಂದು ವಿಧಾನದಿಂದ ಅದು ಬಗೆಹರಿತಕ್ಕಂಥದ್ದಿರುತ್ತೆ. ಒಂದು ವಿಚಾರ, ಮಾನಸಿಕವಾಗಿ ಸದೃಢತೆಯನ್ನು ಉಳಿಸ್ಕೊಳ್ಳಿ ಇವತ್ತು. ಅದೊಂದಿದ್ರೆ ಖಂಡಿತ ಗೆಲುವು ಸಾಧ್ಯತೆ. ಹಾಗೆ ಇವತ್ತಿನ ದಿನ ಶಿವನ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ, ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಮಂತ್ರ ಅತ್ಯಂತ ಸರಳವಾಗಿದೆ, ಚಾಂಟ್ ಮಾಡಿ ಒಳ್ಳೆಯದಾಗುತ್ತೆ. ಹಾಗೆ vrishabha ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ಧನಯೋಗದ ದಿನ, ಶುಭ ಆಗ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥ ದಿನ, ಖಂಡಿತ ಲಾಭದ ದಿನ. ಹಾಗೆ ಮಿಥುನ ರಾಶಿಯ ಈ ದಿನದ ಫಲ ಅಧಿಕಾರದ ಯೋಗ ಸಿಗ್ತಕ್ಕಂಥದ್ದು, ಹೆಸರು ಕೀರ್ತಿ ಪ್ರತಿಷ್ಠಾ ದಿನ ಕೂಡ ಆಗ್ತದೆ. ಹಾಗೆ ಸಣ್ಣ ಪುಟ್ಟ ಸಾಂಸಾರಿಕ ಜೀವನದಲ್ಲಿ ವ್ಯತ್ಯಾಸಗಳು ಬರುತ್ತೆ, ನಿಮ್ಮ ಹಮ್ಮಿಂದ ಅದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಕಟಕ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ನಿಮ್ಮ ಬಂಧುಗಳೇ ನಿಂದಲೇ ಇವತ್ತು ಮೋಸ ಹೋಗ್ತಕ್ಕಂಥ ದಿನ, ಅಥವಾ ನೀವೇನಾದರೂ ಅಥವಾ ಏನಾದರೂ ಪ್ಲ್ಯಾನ್ ಮಾಡಿದ್ದೀರಿ, ಅಥವಾ ಹೊರ ರಾಜ್ಯಕ್ಕೆ ಹೋಗಬೇಕು ಅಥವಾ ಅಬ್ರಾಡ್ ಹೋಗ್ತಕ್ಕಂಥದ್ದು ಏನಾದರೂ ಇದೆಯಾ ಅಂತಕ್ಕಂಥದ್ದು ಇವತ್ತಿನ ದಿನ ಏನಾದರೂ ನಿಮಗೆ ಆ ಥರದ ಲಾಭ ಒಂದು ನಿಮ್ಮ ಜಾತಕದಲ್ಲಿ ಅಂದರೆ ನಿಮಗೆ ಅವಕಾಶಗಳಿದೆಯಾ, ಮ್ಯಾಕ್ಸಿಮಮ್ ಅವಕಾಶಗಳು ನೆರವೇರ್ತಕ್ಕಂಥ ದಿನ. ಫಾರಿನ್ ಹೋಗ್ತಕ್ಕಂಥ ಅಥವಾ ಹೊರ ರಾಜ್ಯಗಳಿಗೆ ಪ್ರಯಾಣವನ್ನು ಬೆಳೆಸ್ತಕ್ಕಂಥ ದಿನ ಕೂಡ ಆಗುತ್ತೆ. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಅತ್ಯಧಿಕವಾಗಿ ಲಾಭವನ್ನು ನೋಡ್ತಕ್ಕಂಥದ್ದು, ಅತ್ಯಧಿಕವಾಗಿ ಸಮಸ್ಯೆ ಬರ್ತಕ್ಕಂಥದ್ದು. ಈ ಸಮಸ್ಯೆಯನ್ನು ದೂರ ಮಾಡಲಿಕ್ಕೋಸ್ಕರ ದುರ್ಗಾ ದೇವಸ್ಥಾನಕ್ಕೆ ಹೋಗಿ ದುರ್ಗಾ ಮಂತ್ರಗಳನ್ನು ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣಿ ಸ್ವಾಹ ಈ ಮಂತ್ರಗಳನ್ನು ಸಾಧ್ಯವಾದಷ್ಟು ಅಲ್ಲೇ ಕುತ್ಕೊಂಡು 108 ಬಾರಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ಅತ್ಯಂತ ಲಾಭದ ದಿನ. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ನೋಡಿ, ಕನ್ಯಾ ರಾಶಿಯವರು ನಿಮ್ಮ ಸ್ನೇಹಿತರಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆದರೆ ಬಿಸ್ನೆಸ್ಸಲ್ಲಿ ಲಾಭ ಬರ್ತಕ್ಕಂಥ ದಿನ ಕೂಡ ಆಗುತ್ತೆ. ಆದರೆ ಸ್ನೇಹಿತರ ಬಗ್ಗೆ ಸ್ವಲ್ಪ ಎಚ್ಚರಿಕೆ. ಹಾಗೆ ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವರಿಗೂ ಸಹಿತ ಒಂದು ರೀತಿಯಾಗಿ ನಿಮ್ಮ ಬದಲಾವಣೆಯಿಂದ ಅತ್ಯಧಿಕವಾಗಿ ಲಾಭವನ್ನು ನೋಡ್ತೀರಾ. ಕೆಲಸವನ್ನು ಮಾಡಿಫೈ ಮಾಡಿ ಕೆಲಸವನ್ನು ಸರಿದೂಗಿಸ್ತಕ್ಕಂಥ ಕೆಲಸವನ್ನು ಮಾಡೇ ಮಾಡ್ತೀರಿ. ಹಾಗೆ vrischika ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? vrischika ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಬುದ್ಧಿಶಕ್ತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಗೊಂದಲದ ವಾತಾವರಣವನ್ನು ಕಮೆನ್ಸಾಗ್ತಕ್ಕಂಥ ದಿನ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ. ಸುಮ್ಮನೆ ಅನ್ನೆಸೆಸರಿ ಏನೇನೋ ಥಿಂಕ್ ಮಾಡಲಿಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಓಂ ನಮಃ ಶಿವಾಯ ಶಿವಾಯ ಓಂ ತುಳಸಿ ನೀರನ್ನು ಇವತ್ತು ಸೇವನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಹೆಸರು ಕಾಳನ್ನು ನೀವಾಳಿಸ್ಬಿಟ್ಟು ಪಕ್ಷಿಗಳಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿ. ಖಂಡಿತ ಒಂದು ಸಮಸ್ಯೆಯಿಂದ ದೂರ ಆಗ್ತದೆ. ಹಾಗೆ ಧನುರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತಾ?
ಧನುರಾಶಿಯವ್ರಿಗೆ ಖಂಡಿತ ಮನೆಯಲ್ಲೇ ನೀವು ನಿಮ್ಮ ಬಂಧು ಬಾಂಧವರೇ ಆಗಿರ್ಬೋದು, ಮನೆಯವರಾಗಿರ್ಬೋದು, ನಿಮಗೆ ಸಪೋರ್ಟ್ ಮಾಡ್ದಲೇ ಇರ್ತಕ್ಕಂಥ ಕಾಲವನ್ನು ನಾವು ನೋಡ್ತೀವಿ. ನಿಮ್ಮ ಸಂಗಾತಿಯೇ ಕೆಲವೊಂದು ಸಮಯದಲ್ಲಿ ಸಪೋರ್ಟ್ ಮಾಡ್ದಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ನಿಮ್ಮ ಬಗ್ಗೆನೇ ಏನಾದರೂ ಒಂದು ಪಿತೂರಿ ನಡೆಸ್ತಕ್ಕಂಥ ದಿನ, ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಧನುರಾಶಿಯವ್ರಿಗೆ ಒಳ್ಳೆಯದು. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಮಕರ ರಾಶಿಯವ್ರಿಗೆ ಖಂಡಿತವಾಗಿ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ನೋಡ್ತಕ್ಕಂಥ ದಿನ, ಕೆಲಸದಲ್ಲಿ ಪ್ರಗತಿಯನ್ನು ಸಾಧನೆ ಮಾಡ್ತಕ್ಕಂಥ ದಿನ ಆಗುತ್ತೆ. Over thinking is not good. Over thinking ಬೇಡ. ನಿಮ್ಮ ಶ್ರಮ ಎಷ್ಟಿದೆಯೋ ನಿಮ್ಮ ಕೆಲಸಕ್ಕೆ ತಕ್ಕ ಪ್ರತಿಫಲವನ್ನು ಸಿಗೋದ್ರಿಂದ ಅಷ್ಟು ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ. ಕುಂಭರಾಶಿಯವ್ರಿಗೆ ಒಂದಿಷ್ಟು ಹಣದ ಸಮಸ್ಯೆ ಮತ್ತೆ ಕಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಆದರೆ ಒಂದು ವಿಶೇಷವಾಗಿ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ದಿನ. ಆದರೆ ಅತಿಯಾಗಿ ಏನಾದರೂ ಸೇವನೆ ಮಾಡಿದ್ರೆ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನೀವು ಸಹಿತ ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಕೊನೆಯದಾಗಿ meena rashi ಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. meena ರಾಶಿಯವ್ರಿಗೂ ಸಹಿತ ನೋಡ್ತಕ್ಕಂಥದ್ದು ಒಂದು ವಿಚಾರ, ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಬಹಳ ಮುಖ್ಯ. ಯಾವುದೇ ನಿರ್ಧಾರ ಇವತ್ತು ಅತ್ಯಂತ ಮಹತ್ವಪೂರ್ಣವಾಗಿ ನಿಮ್ಮ ಜಾತಕದಲ್ಲಿ ಕೆಲಸವನ್ನು ಮಾಡುತ್ತೆ. ಈ ನಿರ್ಧಾರ ನೀವು ಕನ್ಫ್ಯೂಸ್ ಆಗ್ತಕ್ಕಂಥದ್ರಿಂದ ಆ ಸಮಸ್ಯೆಗಳು ಇನ್ನಷ್ಟು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ದೃಢ ನಿರ್ಧಾರವನ್ನು ಮಾಡಿ ಯಾವುದೇ ಕೆಲಸವನ್ನು ಮಾಡಿ ಇವತ್ತಿನ ದಿನ ಖಂಡಿತ ಸಕ್ಸಸ್ ರೇಟ್ ಜಾಸ್ತಿ ಸಿಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಿಮ್ಮ ಬಿಸ್ನೆಸ್ ಮಾಡ್ತಕ್ಕಂಥ ಸ್ಥಾನದಲ್ಲಿ ನೀವು ಈ ಸರಳವಾಗಿ ನೋಡಿ ಸ್ವಸ್ತಿಕ್ ಸಿಗುತ್ತೆ. ಅದರಲ್ಲೂ ವಿಶೇಷವಾಗಿ ನಾವು ಈ ತಾಮ್ರದ ಸ್ವಸ್ತಿಕ್ಕು ಹಾಗೆ ಕಂಚಿನದು ಬರ್ತಕ್ಕಂಥದ್ದಿರುತ್ತೆ. ಅದರಲ್ಲಿ ವಿಶೇಷವಾಗಿ ನೀವು ಪಿರಮಿಡ್ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಪಿರಮಿಡ್ ಅಂದರೆ ಆ ಒಂದು ಪಿರಮಿಡ್ ಥರ ಇರ್ತಕ್ಕಂಥ ಒಂದು ಸ್ವಸ್ತಿಕ್ ಸಿಗುತ್ತೆ. ಅದನ್ನು ನಿಮ್ಮ ಬಿಸ್ನೆಸ್ ಸ್ಥಾನದಲ್ಲಿ ಕೂತಿರ್ತಕ್ಕಂಥ ಸ್ಥಾನದಲ್ಲಿ ಉತ್ತರಕ್ಕೆ ಸಾಧ್ಯವಾದಷ್ಟು 3 ಸ್ವಸ್ತಿಕ್ ಚಿಹ್ನೆಯನ್ನು ಅಳವಡಿಕೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಅದರಲ್ಲಿ ದುಷ್ಟದೋಷ ನಿವಾರಣೆ ಆಗಿ ಅಥವಾ ದೃಷ್ಟಿದೋಷ ನಿವಾರಣೆ ಆಗಿ ನಿಮಗೆ ಖಂಡಿತವಾಗಿ ಲಾಭದ ಪ್ರಮಾಣ ನಿಧಾನಕ್ಕೆ ವೃದ್ಧಿ ಆಗ್ತಾ ಬರ್ತದೆ. ಇದರಿಂದ ನಿಮ್ಮ ಬಿಸ್ನೆಸ್ಸಲ್ಲಿ ಗ್ರೋತ್ ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.